ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಮಿಂಡಳ್ಳಿ ಗ್ರಾಮಸ್ಥರು ಸುಮಾರು 15 ದಿವಸಗಳ ಹಿಂದೆ ನನ್ನ ಹತ್ರ ಬಂದು ಬಸ್ ಬೇಕು ನಮ್ಮೂರಿಗೆ, ಶಾಲಾ ಮಕ್ಕಳು ತಾಯ್ಲೂರಿಗೆಲ್ಲ ಓದೋರ್ಗೆಲ್ಲ ಬಹಳ ತೊಂದರೆ ಆಗಿದೆ ಅಂತ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ನಾನು ನಮ್ಮ ಜಿಲ್ಲಾಧಿಕಾರಿಗಳು KSRTC DC ಅವ್ರಿಗೂ ಮತ್ತು ನಮ್ಮ ಮುಲ್ಬಾಲ್ನ ವ್ಯವಸ್ಥಾಪಕರಿಗೂ ಇವರೆಲ್ರಿಗೂ ಕೂಡ ಪತ್ರದ ಮುಖೇನ ವ್ಯವಹಾರ ಮಾಡಿ ಈ ರೀತಿ ಬಸ್ ಬೇಕು, ಇಲ್ಲಿ ಬಹಳಷ್ಟು ಜನ ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರೆ, ತಾಯ್ಲೂರ್ಗೆ ಹೋಗೋರ್ಗಂತೂ ಬಹಳ ತೊಂದರೆ ಆಗ್ತಾ ಇದೆ, ತಾಯ್ಲೂರ್ಗೂ ಇಲ್ಲಿಗೂ ಬಹಳ ದೂರ ಇದೆ, ನಡ್ಕೊಂಡು ಹೋಗುವಂತ ಹತ್ರ ಅಲ್ಲ. ಆ ಹಿನ್ನೆಲೆಯಲ್ಲಿ ಬಸ್ ಬಹಳ ಮುಖ್ಯವಾಗಿ ಬೇಕಾಗಿತ್ತು. ಅದರಿಂದ ಅವ್ರಿಗೆ ನಾನು ಮನವಿ ಮಾಡಿದ್ದೆ. ಕಾಂಗ್ರೆಸ್ ಪಕ್ಷದ ಒಂದು ಲೆಟರ್ಹೆಡ್ ಅಲ್ಲಿ ಕೊಟ್ಟು ಇದನ್ನು ಮಾಡಿಕೊಡ್ಬೇಕು ಅಂತ ಹೇಳಿದ್ದೆ. ಅವರು ಇವತ್ತು ನಮಗೆ ಈ ಒಂದು ಬಸ್ಸನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ. ನಾನು KSRTC ಡಿಪಾರ್ಟ್ಮೆಂಟ್ನ ಎಲ್ರಿಗೂ ಕೂಡ ನಮ್ಮ ಮಿಂಡಳ್ಳಿ ಗ್ರಾಮದ ಪರವಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತು ನಾನು ವೈಯಕ್ತಿಕವಾಗಿ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನನ್ನ ಗ್ರಾಮಸ್ಥರಲ್ಲಿ ಕೂಡ ಮನವಿ ಮಾಡ್ತಾ ಇದ್ದೀನಿ. ಏನು ಅಂತಂದ್ರೆ, ಈಗ ಸರ್ಕಾರ ಈ ಬಸ್ಗಳನ್ನ ಹಾಕಿದೆ, ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಉಚಿತ ಬಸ್ ಸೌಕರ್ಯವನ್ನು ಕೂಡ ಕಲ್ಪಿಸ್ಕೊಟ್ಟಿದೆ. ಅದಕ್ಕೆ ಅವರೆಲ್ಲ ಕೂಡ ಇದನ್ನ ಉಪಯೋಗಿಸ್ಕೋಬೇಕು. ಬಸ್ ಊರಿಗೆ ಬರ್ತಾ ಇದ್ರೆ ಇನ್ನೊಂದು ಆಟೋ ಕರ್ಸ್ಕೊಳ್ತಾರೆ, ಆ ರೀತಿ ಆಗ್ಬಾರ್ದು. ಆಟೋಗಳು ಇವೆಲ್ಲ ನಿಲ್ಲಿಸ್ಬೇಕು. ಏನು ಬಸ್ಸು ಇದೆಯೋ ಇವತ್ತು ಈ ಸೌಕರ್ಯ ನೀವು ಉಪಯೋಗಿಸ್ಕೊಂಡು, ಏನ್ ನಮ್ಮ ಸರ್ಕಾರ ಇವತ್ತು ನಮ್ಮ ಸಿದ್ದರಾಮಯ್ಯ ಮತ್ತು DK Shivakumar ಅವರ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೇ ಆಗಲಿ ನಮ್ಮ ಮಹಿಳೆಯರು ಪ್ರಯಾಣ ಮಾಡೋದಕ್ಕೆ ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೂ ಕೂಡ ಧನ್ಯವಾದಗಳು ಹೇಳ್ತಾ, ಈಗ ಎಲ್ಲಾದ್ರೂ ಇವಾಗ ನಮ್ಮ ಇದು ಚಿಂತಾಮಣಿ ಹತ್ರ ಮುರುಗಮಲ್ಲು ಇದ್ದದಕ್ಕೆಲ್ಲ ಏನಾದ್ರೂ ನಮ್ಮ ಹೆಣ್ಮಕ್ಳು ಹೋಗ್ಬೇಕು ಅಂದ್ರೆ ಅದಕ್ಕೆಲ್ಲ ಕೂಡ ಅವಕಾಶ ಮಾಡ್ಕೊಳ್ಳೋಣ, ಸೌಕರ್ಯ ಮಾಡ್ಕೊಳ್ಳೋಣ. ಅದೇ ತರ ನಮ್ಮ ಹಿಂದೂ ಮುಸ್ಲಿಂ ಇವರಿದ್ದಾರೆ ಏನೋ ಅಕ್ಕ ತಂಗಿಯರು, ಅವ್ರೇನಾದ್ರು ಧರ್ಮಸ್ಥಳಕ್ಕೋ ಅಲ್ಲಿಗೋ ಇಲ್ಲಿಗೋ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೂ ಕೂಡ ಅವ್ರಿಗೂ ಕೂಡ ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂತೇಳಿ ಹೇಳ್ತಾ ಈ ಬಸ್ ಸೌಕರ್ಯನ ಉಪಯೋಗಿಸ್ಕೊಳ್ಳಿ. ಆಮೇಲೆ ಊರಿನಲ್ಲಿ ಮುಂದಿನ ದಿನಗಳಲ್ಲಿ ಏನಾದ್ರೂ ನಮ್ಗೆ ಬೇಕಾಗಿರ್ತಕ್ಕಂಥ ತಿಳಿಸ್ರು ಕೂಡ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಕೂಡ ನಾವು ಮಾಡ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಅನ್ಸರ್ ಅವರು ರಾತ್ರಿ ಬಂದಿದ್ರು, ಹೇಳಿದ್ರು ಮಶಾನದಲ್ಲಿ ಲೈಟ್ಗಳಿಲ್ಲ ಅಂತ.
ನಾನು ಚಾಂದ್ ಪಾಷ.
ಚಾಂದ್ ಪಾಷ ಅವರು ಹೇಳಿದ್ರು, ರಾತ್ರಿ ಬಂದಿದ್ರು. ನಾನು ರಾತ್ರಿನೇ PDO ಅವ್ರಿಗೆ ಮಾತಾಡಿ ಇವಾಗ ಇನ್ನೊಂದು ಹಾಫ್ ಅನ್ ಅವರ್ ಅಲ್ಲಿ ನಿಮ್ಗೆ ಲೈಟ್ಗಳು ಕೂಡ ಅದನ್ನ ಫಿಟ್ ಮಾಡಂಗ್ ಮಾಡೋಣ.
ನನ್ನ ಮುಂದೆನೆ ಎಲ್ಲ ಮಾತಾಯ್ತು.
ಹಂಗೆ ಯಾವುದೇ ಕೆಲಸ ಇರಲಿ ದಯವಿಟ್ಟು ಬನ್ನಿ, ನಿಮ್ ಕೆಲಸಗಳೆಲ್ಲ ಮಾಡೋಣ ಅಂತ ಹೇಳಿ ಹೇಳ್ತಾ, ಈಗ ನಮ್ಮ ಸರ್ಕಾರ ಇದೆ, ಸರ್ಕಾರ ಇರೋದ್ರಿಂದ ಅದನ್ನೆಲ್ಲ ಕೂಡ ನೀವು ಉಪಯೋಗಿಸ್ಕೋಬೇಕು ಅಂತ ಹೇಳ್ತಾ, ನೀವೆಲ್ಲರೂ ಕೂಡ ಒಂದಾಗಿ ಎಲ್ಲರೂ ಚೆನ್ನಾಗಿ ಸುಖ ಶಾಂತಿಯಿಂದ ಅಲ್ಲ ನಿಮ್ಮನ್ನೆಲ್ಲರನ್ನೂ ಕೂಡ ಚೆನ್ನಾಗಿರ್ಲಿ, ನೀವೆಲ್ಲರೂ ಕೂಡ ಒಂದಾಗಿದ್ದು ನಾವೆಲ್ಲ ಒಂದಾಗಿ ಹೋಗೋಣ ಅಂತೇಳಿ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ. ಆಮೇಲೆ ನಾನಿಲ್ಲಿ ಮುಖ್ಯವಾಗಿ ಇಲ್ಲಿ ಬರ್ಬೇಕಾದ್ರೆ ಕಾರಣ ಚಾಂದ್ ಪಾಷಾ, ಆಮೇಲೆ ಇವರೆಲ್ಲ ಕೂಡ ಬಂದಿದ್ರು.
ನಾನು ಒಬ್ಬೊಬ್ಬರ ಹೆಸರು ಹೇಳಿದ್ರೆ ಎಲ್ಲರೂ ಬೇಕಾದವರು ಇದ್ದೀರಾ ಇಲ್ಲಿ. ಅದರಿಂದ ಎಲ್ರಿಗೂ ಕೂಡ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. Thank you.
NEELKANTEGOWDA.